ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಬಲಿಪಾಡ್ಯಮಿಯನ್ನ ನಾವು ಯಾವ ರೀತಿ ಆಚರಣೆಯನ್ನ ಮಾಡಬೇಕು, ಬಲಿಪಾಡ್ಯಮಿಯ ಮಹತ್ವವೇನು, ಶುಭ ಮುಹೂರ್ತ, ಪೂಜಾ ವಿಧಾನ ಪ್ರತಿಯೊಂದನ್ನು ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಬಲಿಪಾಡ್ಯಮಿನ ನಾವು ಯಾಕೆ ಆಚರಣೆಯನ್ನ ಮಾಡ್ತೀವಿ, ಬಲಿಪಾಡ್ಯಮಿಯ ಕಥೆ ಏನು ಅನ್ನೋದನ್ನ ನಾನು ತುಂಬಾ ಸರಳವಾಗಿ ಇವತ್ತು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಮೂರು ಲೋಕಗಳನ್ನ ಆಳಿದಂತಹ ರಾಜ ಬಲಿ ಚಕ್ರವರ್ತಿ ದಕ್ಷ ಆಡಳಿತಗಾರ, ಹಾಗೆಯೇ ಬುದ್ಧಿವಂತೆ ಮತ್ತು ಪ್ರಾಮಾಣಿಕೆಯಿಂದ ತನ್ನ ರಾಜ್ಯವನ್ನ ಆಳ್ತಿರ್ತಾರೆ. ಯಾವಾಗ್ಲೂ ಕೂಡ ಪ್ರಜೆಗಳ ಹಿತದೃಷ್ಟಿಯಿಂದಲೇ ರಾಜ್ಯಭಾರವನ್ನ ಮಾಡ್ತಿರ್ತಾರೆ. ತನ್ನ ಸಾಮ್ರಾಜ್ಯ ಹಾಗೂ ತನ್ನ ಪ್ರಜೆಗಳಿಗಾಗಿ ಹಲವಾರು ಒಳ್ಳೆ ಕೆಲಸಗಳನ್ನ, ಆಡಳಿತಗಳನ್ನ ಸಾಮ್ರಾಜ್ಯದಲ್ಲಿ ತರ್ತಿರ್ತಾರೆ. ತ್ರೇತಾಯುಗದಲ್ಲಿ ರಾಜ್ಯವನ್ನ ಆಳಿದಂತ ಬಲಿ ಚಕ್ರವರ್ತಿ ಶಕ್ತಿಶಾಲಿ, ಬುದ್ಧಿವಂತಿಕೆ ಹಾಗೆಯೇ ದಕ್ಷ ಪ್ರಾಮಾಣಿಕತೆಯಿಂದ ಆಡಳಿತವನ್ನ ನಡೆಸ್ತಿರ್ತಾನೆ. ನಮ್ರತೆ, ದಾನ, ಧರ್ಮ ಇವೆಲ್ಲದೂ ಕೂಡ ಬಲಿ ಚಕ್ರವರ್ತಿಯ ಗುಣ ಆಗಿರುತ್ತೆ. ಒಂದು ದಿನ ಶ್ರೀ ವಿಷ್ಣು ಪರಮಾತ್ಮನು ವಾಮನನ್ನ ಅವತಾರವನ್ನಾಗಿ ತೆಗೆದುಕೊಂಡು ಬಲಿ ಚಕ್ರವರ್ತಿಯ ಬಳಿ ಬಂದು 3 ಹೆಜ್ಜೆ ಭೂಮಿಯನ್ನ ದಾನವಾಗಿ ಕೇಳ್ತಾರೆ. ಬಲಿ ಕೂಡ ಒಪ್ಕೊಂತಾನೆ. ಆಗ ವಿಷ್ಣು ಪರಮಾತ್ಮನು ಒಂದು ಹೆಜ್ಜೆಯನ್ನ ಭೂಮಿಗೆ ಹಾಗೇನೆ ಇನ್ನೊಂದು ಹೆಜ್ಜೆಯನ್ನ ಆಕಾಶಕ್ಕೆ ಇಡ್ತಾನೆ. ಮೂರನೇ ಹೆಜ್ಜೆಯನ್ನ ಎಲ್ಲಿ ಇಡ್ಲಿ ಅಂತ ಬಲಿಯನ್ನ ಕೇಳಿದಾಗ ಆಗ ಮಹಾದಾನಿಯಾದ ಬಲಿ ತನ್ನ ತಲೆಯನ್ನೇ ನೀಡ್ತಾನೆ. ಅಂದ್ರೆ ಮೂರನೇ ಹೆಜ್ಜೆಯನ್ನ ತನ್ನ ತಲೆ ಮೇಲೆ ಇಡಿ ಅಂತ ಅವನ ತಲೆಯನ್ನ ಕೊಡ್ತಾನೆ. ಬಲಿ ಕೊಟ್ಟ ಮಾತಂತೆ ತನ್ನ ಮೂರನೇ ಹೆಜ್ಜೆಯನ್ನ ನನ್ನ ತಲೆಯ ಮೇಲೆ ಇಡಿ ಅಂತ ಹೇಳಿ ಅವನ ತಲೆಯನ್ನ ಕೊಡ್ತಾನೆ. ಅವನ ನಮ್ರತೆ ಮತ್ತು ಔದಾರ್ಯವನ್ನ ಮೆಚ್ಚಿ ಬಲಿಯನ್ನ ಪಾತಾಳ ಲೋಕ ಆಳಲು ವರವನ್ನ ಕೊಡ್ತಾರೆ. ಇನ್ನು ಮುಂದೆ ನೀನು ಪಾತಾಳ ಲೋಕವನ್ನ ಆಳುವಂತ ವರವನ್ನ ಕೊಡ್ತಾರೆ. ಹಾಗೇನೆ ಬಲಿ ಚಕ್ರವರ್ತಿ ತಲೆಯ ಮೇಲೆ ಕಾಲಿಟ್ಟು ಪಾತಾಳ ಲೋಕಕ್ಕೆ ತುಳಿತಾರೆ. ಹಾಗೇನೆ ವರ್ಷದಲ್ಲಿ ಒಂದು ದಿನ ಅಂದ್ರೆ ದೀಪಾವಳಿ ಅಮಾಸೆ ಕಳೆದ ಮಾರನೇ ದಿನ ನೀನು ಒಂದು ದಿನ ಪ್ರಜೆಗಳ ಹಿತದೃಷ್ಟಿಯನ್ನ ವಿಚಾರಿಸಲು ಭೂಮಿಗೆ ಬರ್ಬೇಕು ಅಂತ ಹೇಳಿ ವರವನ್ನ ಕೊಡ್ತಾರೆ. ಅದೇ ಬಲಿಪಾಡ್ಯಮಿ ದಿನ. ಆ ಬಲಿಪಾಡ್ಯಮಿ ದಿನ ರಾಜ ಬಲೀಂದ್ರನು ಕ್ಷೇಮವನ್ನು ವಿಚಾರಿಸುತ್ತಾನೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿಯೇ ಈ ದಿನ ಸಗಣಿ ಪಾಂಡವರ ಪೂಜೆ ಹಾಗೇನೆ ಪಾಂಡ್ಯಮಿ ಅಂತ ಆಚರಣೆಯನ್ನ ಮಾಡ್ಲಾಗುತ್ತೆ ಈ ದಿನ. ಅಂದ್ರೆ ಈ ಕಥೆಯ ಅರ್ಥ ಇಷ್ಟೇ ಸ್ನೇಹಿತರೆ, ನಾವು ಒಳ್ಳೆಯ ಮನಸ್ಸಿನಿಂದ ಔದಾರ್ಯತೆ, ನಮ್ರತೆ ಹಾಗೇನೆ ಒಳ್ಳೆಯ ಗುಣಗಳನ್ನ ಹೊಂದಿದರೆ ಭಗವಂತನು ಕೂಡ ನಮ್ಮನ್ನ ಹರಸುತ್ತಾನೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಬಲಿಪಾಡ್ಯಮಿ ಅಂದು ಅಂದ್ರೆ ಬಲಿರಾಜನ ಜೊತೆಗೆ ಲಕ್ಷ್ಮಿಯು ಕೂಡ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಎಲ್ಲಿ ಸಂತೋಷ, ಸಮೃದ್ಧಿ, ಸ್ವಚ್ಛತೆ ಇರುತ್ತೋ ಅಲ್ಲಿ ಲಕ್ಷ್ಮಿ ಕೂಡ ತಾಂಡವಾಡ್ತಾಳೆ ಅಂತ ಹೇಳ್ತಾರೆ. ಅಂದ್ರೆ ಔದಾರ್ಯತೆ, ಒಳ್ಳೆಯ ಮನಸ್ಸು, ಒಳ್ಳೆಯ ಗುಣಗಳು ಇರುವಂತಹ ಮನೆಯಲ್ಲಿ ಮನುಷ್ಯನಲ್ಲಿ ಲಕ್ಷ್ಮಿ ಒಲಿಯುತ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡುವುದಕ್ಕೆ ತುಂಬಾನೇ ಒಳ್ಳೆ ದಿನ.
ಯಾವ ರೀತಿ ಆಚರಣೆಯನ್ನ ಮಾಡಬೇಕು, ಪೂಜಾ ವಿಧಾನ, ಶುಭ ಮುಹೂರ್ತನ ಕೂಡ ತಿಳ್ಕೊಳ್ಳೋಣ ಸ್ನೇಹಿತರೆ. ಪ್ರತಿಪಾದ ತಿಥಿ ಪ್ರಾರಂಭವಾಗುವಂತದ್ದು 22ನೇ ತಾರೀಕು ಮಂಗಳವಾರ ಸಾಯಂಕಾಲ 6 ಗಂಟೆಗೆ ಪ್ರಾರಂಭವಾಗುತ್ತೆ. ಮುಕ್ತಾಯವಾಗುವಂತದ್ದು 23ನೇ ತಾರೀಕು ಬುಧವಾರ ರಾತ್ರಿ 8 ಗಂಟೆ 30 ನಿಮಿಷಕ್ಕೆ ಕೊನೆಯಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಪೂಜೆಯನ್ನ ಮಾಡ್ಕೊಳ್ಳೋರು ಅಂತರು, ಹಾಗೇನೆ ಮನೆಗೆ ಪೂಜೆಯನ್ನ ಮಾಡ್ಕೊಳ್ಳೋರು ಅಂತ, ಅಂಗಡಿ ಪೂಜೆ ಮಾಡೋರು, ಹಾಗೆ ವಾಹನಗಳಿಗೆ ಇನ್ನು ಯಾರೆಲ್ಲ ಪೂಜೆಯನ್ನ ಮಾಡಿಲ್ಲ ಅನ್ನೋರು, ಹಾಗೇನೆ ಲಕ್ಷ್ಮೀ ಪೂಜೆ ಮಾಡೋರು, ಜೊತೆಗೆ ಯಮದೀಪಾರಾಧನೆಯನ್ನ ಇನ್ನು ಯಾರೆಲ್ಲ ಮಾಡಿಲ್ಲ ಅನ್ನೋರು ಈ ದಿನ ಮಾಡಬಹುದು. ತುಂಬಾನೇ ಒಳ್ಳೆ ಶುಭ ಮುಹೂರ್ತ ಇರುತ್ತೆ ಸ್ನೇಹಿತರೆ. ಈ ದಿನದಲ್ಲಿ ನೀವು ಪೂಜೆಯನ್ನ ಮಾಡಬಹುದು. ವಿಶೇಷವಾಗಿ ಮಂಗಳವಾರ ಪೂಜೆಯನ್ನ ಯಾರೆಲ್ಲ ಮಾಡ್ತೀರಾ 6 ಗಂಟೆ ಮೇಲೆ ಮಾಡ್ಕೋಬಹುದು. ಬುಧವಾರ ಮಾಡೋರಂತವ್ರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಆದಷ್ಟು 5 ಗಂಟೆಯಿಂದ 8 ಗಂಟೆ ಒಳಗಡೆ ಬೆಳಿಗ್ಗೆನೆ ಪೂಜೆಯನ್ನ ಮಾಡಿ, ಅಥವಾ ಸಾಯಂಕಾಲ ಮಾಡೋರು 5:30ರಿಂದ 7 ಗಂಟೆ ಒಳಗಡೆ ಕೂಡ ಮಾಡಬಹುದು. ಇನ್ನು ಹಳ್ಳಿ ಕಡೆ ಈ ಒಂದು ಪಾಂಡ್ಯಮಿ ಒಂದು ಆಚರಣೆಯನ್ನ ತುಂಬಾ ಯಥೇಚ್ಛವಾಗಿ ಮಾಡ್ತಾರೆ. ಅಂದ್ರೆ ಸಗಣಿಯಿಂದ 5 ಉಂಡೆಗಳನ್ನ ಮಾಡಿ ಹೊಸ್ತಿಲಿಗೆ ರಂಗೋಲಿಯನ್ನ ಹಾಕಿ 2 ವೀಳ್ಯದೆಲೆ ಅಥವಾ ಎಲೆಗಳನ್ನ ಇಟ್ಟು ಸಗಣಿಯಿಂದ 5 ಗೊಂಬೆಗಳನ್ನ ಮಾಡಿ ಆ ಎಲೆಗಳ ಮೇಲೆ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಈ ರೀತಿಯಾಗೂ ಕೂಡ ಕೆಲವರು ಪೂಜೆಯನ್ನ ಮಾಡ್ತಾರೆ. ಕೆಲವೊಬ್ರು ತಮ್ಮ ಹೊಲಗಳಲ್ಲಿ ಬೆಳೆದಂತಹ ದವಸ ಧಾನ್ಯಗಳ ಒಂದು ಪತ್ರೆ ಏನಿರುತ್ತೆ ತೆನೆ, ಹಾಗೆ ರಾಗಿಯ ತೆನೆ, ಹಾಗೇನೆ ಅವರೇ ಹೂವ ಅಥವಾ ತರಣಿ ಕಾಳಿನ ಹೂವ, ಹುಚ್ಚೆಳ್ಳಿನ ಹೂವ, ಹಾಗೇನೆ ಉತ್ರಾಣಿ ಕಡ್ಡಿ, ಈ ರೀತಿಯಾದಂತಹ ಪತ್ರೆಗಳನ್ನ ತಂದು ಆ ಸಗಣಿ ಮೇಲೆ ಇಡ್ತಾರೆ. ಈ ರೀತಿಯಾಗಿ ಪೂಜೆಯನ್ನ ಮಾಡ್ತಾರೆ ಸ್ನೇಹಿತರೆ. ಪ್ರತಿ ಸಾಯಂಕಾಲನೂ ಅಷ್ಟೇ ಹೊಸ್ತಿಲ ಬಳಿ 2 ತುಪ್ಪದ ದೀಪಗಳನ್ನ ಹಚ್ಚಿಟ್ಟು ಸಗಣಿಯನ್ನ ಉಂಡೆಯನ್ನ ಮಾಡಿ ಪೂಜೆಯನ್ನ ಮಾಡ್ತಾರೆ. ಇದು ಕಾರ್ತಿಕ ಮಾಸದಲ್ಲಿ ಬಲಿಪಾಡ್ಯಮಿ ದಿನ ಮಾಡುವಂತ ಒಂದು ವಿಶೇಷ ಪೂಜೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇಷ್ಟು ಬಲಿಪಾಡ್ಯಮಿ ಪೂಜೆನ ತುಂಬಾ ಸರಳವಾಗಿ ಮಾಡುವಂತದ್ದು. ಇನ್ನು ಮನೆಯಲ್ಲಿ ಯಾವ ರೀತಿ ಪೂಜೆಯನ್ನ ಮಾಡ್ತಾರೆ ಅಂತ ನೋಡಿದ್ರೆ, ಯಥಾ ಪ್ರಕಾರ ನೀವು ಯಾವ ರೀತಿ ಪೂಜೆಯನ್ನ ಮಾಡ್ತೀರೋ ಹೂಮಾಲೆಯನ್ನ ಅರ್ಪಿಸಿ ದೇವರಿಗೆ ದೀಪ, ಧೂಪ, ನೈವೇದ್ಯ, ಅರ್ಚನೆ, ಹಾಗೇನೆ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ದಿನ ಹೊಸ ಕೆಲಸವನ್ನ ಪ್ರಾರಂಭಿಸಲು ತುಂಬಾನೇ ಉತ್ತಮ ದಿನ ಅಂತಾನೆ ಹೇಳ್ಬೋದು. ಜೊತೆಗೆ ಹಿತ್ತಾಳೆ ಸಾಮಾನು, ಬೆಳ್ಳಿ, ಚಿನ್ನದ ವಸ್ತುಗಳನ್ನ, ಲಕ್ಷ್ಮಿಯ ವಿಗ್ರಹಗಳನ್ನ ತೆಗೆದುಕೊಳ್ಳಲು ತುಂಬಾನೇ ಒಳ್ಳೆ ದಿನ ಅಂತಾನೆ ಹೇಳ್ಬೋದು. ಈ ದಿನ ನೀವು ಖರೀದಿಸಿದ್ರೆ ತುಂಬಾನೇ ಶುಭ ಆಗುತ್ತೆ ಸ್ನೇಹಿತರೆ. ಇಷ್ಟು ಇವತ್ತಿನ ಬಲಿಪಾಡ್ಯಮಿಯ ಮಾಹಿತಿಯಾಗಿತ್ತು ಸ್ನೇಹಿತರೆ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thank you.